ನಮಸ್ಕಾರ ಕರ್ನಾಟಕ. ವಾರದ ಪಂಚಾಯಿತಿಲಿ ಡ್ರೋನ್ ಪ್ರತಾಪ್ ಫುಲ್ಲು ರಾಕ್ ಆಗ್ಬಿಟ್ಟವ್ರೆ ಗುರು. ಸಖತ್ತಾಗಿ ಪಂಚಿಂಗ್ ಡೈಲಾಗ್ ಕೊಟ್ಟರು ವಿನಯ್ ಗೌಡಗೆ. ಅಲ್ಲಿರೋರೆಲ್ಲ ಫುಲ್ ಶಾಕ್ ಆಗ್ಬಿಟ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಗುರು. ಇನ್ನೊಬ್ಬರನ್ನ ತುಳಿದು ಬೆಳೆಯೋದು ಹೇಗೆ ಅನ್ನೋ ಬುಕ್ನ ಕೊಟ್ಬಿಟ್ಟು ಇವ್ರನ್ನ ನಂಬ್ಕೊಂಡು ಇವ್ರು ಒಳ್ಳೆಯವರು ಅಂದು ಅಂದಿರೋರೆಲ್ಲರೂ ಮನೆಗೆ ಹೋಗ್ಬಿಟ್ರು. ಇವರು ಅವ್ರ ಬೆಡ್ಶೀಟೆಲ್ಲ ಇವ್ರ ಬೆಡ್ಶೀಟ್ ಒಳಗಡೆ ಸೇರ್ಕೊಂತು ಅಂತ ಒಳ್ಳೆ ಪಂಚಿಂಗ್ ಡೈಲಾಗ್ ಬಿಟ್ರು. ಅಲ್ಲಿರೋರೆಲ್ಲ ಸ್ಟೆನ್ ಆಗ್ಬಿಟ್ರು ಗುರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಈ ಡೈಲಾಗ್ನ ಕೇಳಿರೋರು ಎಲ್ಲರೂ ಅದು ಏ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಗುರು. ಹಾಗೆ ಈ ತುಕಾಲಿ ಸಂತೋಷ್ ಇದ್ದಾನಲ್ಲ, ಅವನಿಗಂತೂ ತುಕಾಲಿ ಬುದ್ಧಿ ಬಿಡೋದೇ ಇಲ್ವೇನೋ. ಬರೀ ಡ್ರೋನ್ ಪ್ರತಾಪ್ನೇ ಟಾರ್ಗೆಟ್ ಮಾಡ್ತಾರೆ, ಬರೀ ಡ್ರೋನ್ ಪ್ರತಾಪ್ಗೆ ಕೊಡ್ತಾರೆ. ಅದೇನು ಅಂತಲೇ ಗೊತ್ತಿಲ್ಲ. ಸುಳ್ಳಿನ ಅರಮನೆ ಅನ್ನೋ ಬುಕ್ನ ಡ್ರೋನ್ ಪ್ರತಾಪ್ ಕೊಟ್ಟಿದ್ದಾನೆ. ನೀನು ಹಳೆ ವಿಷಯ ಹಿಡ್ಕೊಂಡು ಹಳೇದು ಏನೇನಾಗಿದೆಯೋ ಅದನ್ನೆಲ್ಲ ಹಿಡ್ಕೊಂಡು ಕೊಡೋದಲ್ಲ ಗುರು, ಮನೆ ಒಳಗಡೆ ಇರೋ ವಿಷಯನ ಹಿಡ್ಕೊಂಡು ಕೊಡಬೇಕು. ನಿನ್ನ ಹತ್ರ ಬಂದು ಡ್ರೋನ್ ಪ್ರತಾಪ್ ಸುಳ್ಳು ಹೇಳ್ತಿದ್ದಾನ, ಅರಮನೆ ಕಟ್ತಿದ್ದಾನ, ಏನು ಗುರು ಇವನಿಗಂತೂ ಅದು ಏನು ಹೇಳ್ ಅಲ್ಲ, ಸುದೀಪಣ್ಣ ಏನು ಹೇಳ್ತಾ ಇದ್ದಾರೆ ಅಂತಲೇ ಅವ್ನಿಗೆ ಅರ್ಥ ಆಗಲ್ಲ. ನಿನ್ನೆ ಸುದೀಪಣ್ಣ ಕೊಟ್ಟಿರೋ ಡೈಲಾಗಿಗೆ ಸೂಸು ಮಾಡ್ಕೊಂಡಿರ್ತಾನೆ ಇವತ್ತು ನೈಟು. ಆ ಥರ ಪಂಚಿಂಗ್ ಡೈಲಾಗ್ ಕೊಟ್ಟಿದ್ದಾರೆ. ಆದರೂ ಅವನಿಗೆ ಬುದ್ಧಿ ಬರ್ತಾ ಇಲ್ಲ. ಸ್ನೇಹಿತರೆ, ಈ ಒಂದು ನಿನ್ನೆಯ ಕಿಚ್ಚನ ಪಂಚಾಯಿತಿಯ ಎಪಿಸೋಡ್ ನೋಡಿದರೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.